ಆಂಧ್ರ ಪ್ರದೇಶದ ಮದನಪಲ್ಲಿಗೆ ಹೋಗುವ ಬಸ್ ಇದು. ಬೆಂಗಳೂರಿಂದ ಅನಂತಪುರಂಗೆ ಹೋಗುವ ಆಂಧ್ರ ಪ್ರದೇಶದ ಬಸ್ಸು. ಆಂಧ್ರ ಪ್ರದೇಶದ ಸೂಪರ್ ಲಕ್ಸುರಿ ಬಸ್ ಯಾವ ರೀತಿ ಇದೆ ನೋಡಿ. ಇವೆರಡು ಸಹ ಆಂಧ್ರ ಪ್ರದೇಶದ ಸೂಪರ್ ಲಕ್ಸುರಿ ಬಸ್ಗಳಿವು. ಬೆಂಗಳೂರಿಂದ ಚಿತ್ತೂರಿಗೆ ಹೊರಟಿದೆ ಸ್ನೇಹಿತರೆ ಈ ಬಸ್, ತಿರುಪತಿ ಬಸ್ಸು. ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕ್. ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿರುವ ಏಳು ಎಂಟು ಒಂಬತ್ತು ಹತ್ತು ಹತ್ತು ಎ ಅಂಕಣವನ್ನು ತೋರಿಸುತ್ತಿದ್ದೇನೆ. ಈ ನಿಲ್ದಾಣವನ್ನು ಸರ್ವೇ ಸಾಮಾನ್ಯ ನಮ್ಮ ಉತ್ತರ ಕರ್ನಾಟಕದ ಭಾಗದ ಜನರು ನೋಡಿರಲ್ಲ. ಆಮೇಲೆ ಶಿವಮೊಗ್ಗ, ಧರ್ಮಸ್ಥಳ, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ ಹೋಗೋರು ಯಾರು ಈ ನಿಲ್ದಾಣವನ್ನು ನೋಡಿರಲ್ಲ. ಈ ನಿಲ್ದಾಣದಲ್ಲಿ ಕೇವಲ ಆಂಧ್ರ ಪ್ರದೇಶಕ್ಕೆ ಹೋಗೋ ಬಸ್ಗಳು ಮಾತ್ರ ನಿಲ್ತವೆ. ಅದರ ಜೊತೆಗೆ ಕೋಲಾರ, ಕೆ ಜಿ ಎಫ್, ಶ್ರೀನಿವಾಸಪುರ, ಮುಳುಬಾಗಿಲು, ಚಿಂತಾಮಣಿ, ಮದನಪಲ್ಲಿ, ತಿರುಪತಿ ಕಡೆ ಹೋಗೋ ನಿಲ್ತವೆ. ಜೊತೆಗೆ ಚಿತ್ತೂರು, ಪುತ್ತೂರು, ತಿರುಪತಿ ಈ ರೀತಿ ಆಂಧ್ರ ಪ್ರದೇಶದ ಬಸ್ಗಳು ಸಹ ಈ ನಿಲ್ದಾಣದಲ್ಲಿ ನಿಲ್ಲುತ್ತವೆ ಸ್ನೇಹಿತರೆ. ಆ ಕಾರಣದಿಂದ ಈ ನಿಲ್ದಾಣವನ್ನು ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇನೆ. ನೀವೇನಾದರೂ ತಿರುಪತಿಗೆ ಹೋಗಬೇಕು ಅಂದರೆ ಇಲ್ಲಿ ಬರಬೇಕಾಗುತ್ತೆ ಸ್ನೇಹಿತರೆ.
ಇದು ಇರುವುದು ಮೆಜೆಸ್ಟಿಕ್ಕಿನಲ್ಲಿರುವ ಟರ್ಮಿನಲ್ ಒಂದು, ಟರ್ಮಿನಲ್ ಎರಡು ಪಕ್ಕದಲ್ಲಿ ಮೆಟ್ರೋ ರೈಲ್ವೆ ನಿಲ್ದಾಣ ಇದೆ. ಅದರ ಪಕ್ಕದಲ್ಲಿ ಈ ನಿಲ್ದಾಣ ಇರುವುದು.
ಸ್ನೇಹಿತರೆ, ಇವು ಆಂಧ್ರ ಪ್ರದೇಶದ ಗೌರ್ಮೆಂಟ್ ಬಸ್ಗಳು. ಬಟ್ ಗೌರ್ಮೆಂಟ್ ಬಸ್ಗಳು ಅಂತ ಯಾರು ಸಡನ್ ಆಗಿ ಕಂಡುಹಿಡಿಯಕ್ಕಾಗಲ್ಲ. ಏಕೆಂದರೆ ಆಂಧ್ರ ಪ್ರದೇಶದ ಗೌರ್ಮೆಂಟ್ ಬಸ್ಗಳು ಒಂದೇ ಬಣ್ಣದಲ್ಲಿ ಇಲ್ಲ. ನಮ್ಮವೆಲ್ಲ ಕೆಂಪು ಬಸ್ಗಳು, ಕೆಂಪು ಕಲರ್ ಇರ್ತವೆ. ಹಂಗಾಗಿ ಸಡನ್ ಆಗಿ ಯಾರಿದ್ರು ಕಂಡುಹಿಡಿತಾರೆ ಇವು ಕರ್ನಾಟಕ ಬಸ್ಗಳು ಅಂತ. ಬಟ್ ಆಂಧ್ರ ಪ್ರದೇಶದ ಬಸ್ಗಳು ಆ ತರ ಇಲ್ಲ ಸ್ನೇಹಿತರೆ. ನಮ್ಮ ಆರ್ಡಿನರಿ ಬಸ್ಗಳು ಯಾವ ರೀತಿ ಇರ್ತವೋ ಆ ರೀತಿ ಆಂಧ್ರ ಪ್ರದೇಶದ ಬಸ್ಗಳು ಸೂಪರ್ ಲಕ್ಸುರಿ ಬಸ್ಗಳು ಸ್ನೇಹಿತರೆ ಇವು. ಇನ್ನು ಆಂಧ್ರ ಪ್ರದೇಶದ ಬಸ್ಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕದ ಬಸ್ಗಳೇ ಇನ್ನು ನಂಬರ್ ಒನ್. ಅಭಿವೃದ್ಧಿ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆನೇ ಇರ್ಬೋದು, ಆಮೇಲೆ ಪ್ರಯಾಣಿಕರನ್ನು ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಸಾಗಾಟ ಮಾಡೋದಾಗೆ ಇರ್ಬೋದು, ಎಲ್ಲದ್ರಾಗೂ ನಮ್ಮ ಕೆ ಎಸ್ ಆರ್ ಟಿ C ಬಸ್ಗಳೇ number one. Tirupati bus. Kolar, Bengaluru, Anantapur, Tadipatri ಹೋಗೋ ಬಸ್ಸು ನಿಂತಿದೆ. ಬೆಂಗಳೂರು ಅನಂತಪುರ ತಡಪಾದ್ರಿ ಬಸ್ಸು. ಈ ಪ್ಲಾಟ್ಫಾರ್ಮ್ ಆಪೋಸಿಟ್ ಎಲೆಕ್ಟ್ರಿಕ್ ಬಸ್ಗಳು ನಿಲ್ತವೆ. ವೋಲ್ವೋ ಎಲೆಕ್ಟ್ರಿಕ್ ಬಸ್ಗಳು ನಿಲ್ಲ ಸ್ಥಳ ಇದು. ಬೆಂಗಳೂರು ಚಿತ್ತೂರು ತಿರುಪತಿ ಮಾರ್ಗ ಇದು. ಬೆಂಗಳೂರು ಪುತ್ತೂರು ಚಿತ್ತೂರು ಪಲಮೇನೆ ಮಾರ್ಗ. ಇವು ಆಂಧ್ರ ಪ್ರದೇಶದ ಬಸ್ಸುಗಳು ಸ್ನೇಹಿತರೆ. ಇದು ಆಂಧ್ರ ಪ್ರದೇಶ ಹೋಗೋ ಬಸ್ಸು ಸ್ನೇಹಿತರೆ. ಅನಂತಪುರಂ ಹೋಗೋ ಬಸ್ ಇದು ಸ್ನೇಹಿತರೆ. ಇದು ಚಿಂತಾಮಣಿಗೆ ಹೋಗೋ ಬಸ್ಸು.